ಅಮ್ಮ ಎಲ್ಲಮ್ಮ ತಾಯಿ, ದುರ್ಗಾದೇವಿ, ಗಣೇಶ, ಸರಸ್ವತಿ, ಹನುಮಪ್ಪ, ಎಲ್ಲ ದೇವರಿಗೆ ನನ್ನ ಕೋಟಿ ಕೋಟಿ ಪ್ರಣಾಮ್. ನಮ್ಮ ಅತ್ತೆ, ನನ್ನ ಗಂಡ, ನನ್ನ ಮಕ್ಕಳು, ನಮ್ಮ ಮನ್ಯಾಗಿದ್ದೆಲ್ಲ ಜನರಿಗೆ ಒಳ್ಳೆ ಆರೋಗ್ಯ ಕೊಡಪ್ಪ ದೇವ್ರು. ಎಲ್ಲರನ್ನೂ ಕಾಪಾಡಪ್ಪ. ಯಾರ ದೃಷ್ಟಿನೂ ನಮ್ಮ ಮನೆ ಮೇಲೆ ಬೀಳದಿರ್ಲಪ್ಪ ದೇವ್ರ.
ಗೀತಾ, ಲಲಿತಾ, ಅತ್ತೆ, ಬರ್ರಿ, ಆರತಿ ತಗೋಬರ್ರಿ, ಮಂಗಳಾರತಿ ತಗೋಬರ್ರಿ. ಬರ್ರಿ ಎಲ್ಲಾರು, ನಾ ಊಟ ಮಾಡಿ ಬರ್ರಿ, ಉಣ್ಣಾಕ ಹಾಕಿ ಕೊಡ್ತಾನು. ಊಟ ಮಾಡಿ ನಾನು ಒಂದಿಟ ಹೊಲಕ್ಕೆ ಹೋಗಿ ಬರ್ತಾನ. ಸುಬ್ಬುಗುನು ಊಟ ತಗೊಂಡ ಹೋಗಿ ಬರ್ತಾನ ಹೊಲಕ್ಕೆ. ಯಮ್ಮ, ಯಮ್ಮ, ನಂಗೆ 1 ರೂಪಾಯಿ ಕೊಡ್ಲಾ ನೀ? ಏ, ರೊಕ್ಕ ಏನು ಮಾಡ್ತೆ? ಊಟ ಮಾಡಕ್ ಹೊಟ್ಟೆ ತುಂಬ ಬಾ, ಹಾಕಿ ಕೊಡ್ತಾನ ಉಣ್ಣಾಕ, ಊಟ ಮಾಡಕ್ಕೆ ಬಾ. ಆಗಲೇ 1 ರೂಪಾಯಿ ಕೊಟ್ಟಿದ್ದೆ ನಾ ನಿನಗೆ. ಈಗ ಅದನ್ನ ಹೋಗಿ ಅಂಗಡಿಗೆ ಹೋಗಿ ತಿಂದು ಬಂದು ಈಗ ಮತ್ತೆ 1 ರೂಪಾಯಿ ಬೇಡತ್ತಿ. ನನ್ನ ಕಡೆ ರೊಕ್ಕಿಲ್ಲ, ಹೋಗಿ ಊಟ ಮಾಡಕ್ ಹೋಗಿನ ಸಾಕು. ಲಲಿತಾ, ಎಲ್ಲಾರ್ಗೂ ತಾಟ್ ತೆಗ್ದಿಡೋಗ, ಬನ್ನಿ, ಹಾಕಿ ಕೊಡ್ತಾನು. ಊಟ ತಂದು ಕೊಡೋಕೆ ಎಲ್ಲರಿಗೂ ಉಣ್ಣಾಕ. ಏನ್ ಲಕ್ಷ್ಮಕ್ಕ, ಎಲ್ದಾರ ನಿನ್ನಿಬ್ರು ಸಸ್ತ್ಯಾರ? ಏನ ಮನ್ಯಾಗ ಏನೋ ಸೌಂಡ ಕೇಳತ್ಲ, ಯಾಕೋ ಶಾಂತ ವಾತಾವರಣ ಅನ್ಸತೈತಿ. ಹ್ಞೂ ಬಾರಕ್ಕಲ್ಲ, ಏನ್ ಮಾಡ್ತಿ, ಇಂಥ ಸಸ್ತ್ಯಾರ ನನಗೆ ಗಂಟು ಬಿದ್ದಾರ. ಹೇಳಕಟ್ಟ ಇಬ್ಬಿಬ್ರು ಸಸ್ತ್ಯಾರು, ಎದಕ್ಕೂ ಲೆಕ್ಕಕ್ಕುಂಟು ಆಟಕ್ಕಿಲ್ಲ ಅನ್ನೋಂಗದಾರ ನೋಡಾರ ಇಬ್ರು. ಎರಡು ಎತ್ತ ಹೋಗಿದಾವ, ಎಲ್ಲೇ ಹೋಗಿ ಬರ್ತಾವ ಅಂತೇಳಿ ಅನ್ನತ್ತಿದ್ದು. ನಾ ಹೋರ ಸಾಕಂತೇಳಿ ಮಲ್ಕೊಂಡಿನ್ಯಾ ಹೊತ್ಕೊಂಡ ಮುಸ್ಕ್ ಹಾಕೊಂಡ. ಏನೋ ಹೇಳತ್ತಿದ್ದು, ಅಲ್ಲಿ ಹೋಗಿ ಬರ್ತವು, ಸಾಮಾನು ತರ್ದೈತಿ, ಆದ ಇದ ಅಂಗಡಿಗೆ ಹೋಗಿ ಬರ್ತವು, ನನಗೇನೇನೋ ಏನೋ ಏನೋ ಲಾಲು ಏನೋ ಮೋತಿಗೆ ಏನೇನೋ ಬಡ್ಕೊರ್ದಂತವ, ಅವೇನೋ ತೊಗೊಂಡ್ ಬರ್ತಾವ ಅಂತ ಎರಡು ಮಾತಾಡತ್ತಿದ್ದು. ಹೋಗಲ್ಲ ಬಿಡ ಅಂತೇಳಿ ನಾ ಹೂನು ಅನ್ನಿಲ್ಲ, ಹಾನು ಹಾನು ಅನ್ನಿಲ್ಲ, ಗಪ್ಪ ಮಲ್ಕೊಂಡಿನ್ಯೆ. ಈಕೇಡಿಗೆ ಪಾರ್ತಕಲ್ಲ ಈಕೆ ಏನು ಮಾತಾಡ್ಸಿದ ಹಂಗ ಹೋಗತ್ತಾಳೋ, ಯಾ ಗದಲ್ದಾಗ ಹೋಗತ್ತಾಳೋ. ಏ ಏ ಪಾರಕ್ಕ, ಎಲ್ಲಿ ಹೊಡತ್ತೆ? ಮಾತಾಡವಲ್ಸದಕ್ಕ ನೋಡಲ್ಸದಕ್ಕ ಹಂಗ ಹೋಗತಿ, ಬರ್ರ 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 ಬರ. ಏ ಪಾರಕ್ಕ, ಎಲ್ಲಿ ಹೋಗಿದ್ದೆ? ಯಾಕ ಲಕ್ಷ್ಮಕ್ಕ, ಏನಾತ? ಏನ್ ಕರ್ದಿ? ಹ್ಞೂ, ನಾನ ಕರಿ ನಿನ್ನ. ಇಟ್ಟು ಅರ್ಜೆಂಟ್ದಾಗ ಎಲ್ಲಿ ಬರ್ರ ಬರ್ರ ಅಂತ ಹೇಳಿ ಓಡಾತಿ ಮಾತಾಡ್ಸಲ್ಸಿದಕ್ಕ, ಅದಕ್ಕಾಗಿ ಕರಿನಿ, ಏನಾಗೈತಿ ಕೇಳ್ಬೇಕಂತ ಹೇಳಿ. ಆ ಖಾರ ಕುಟ್ಟಾರ ಅಂಗಡಿ ನೋಡಾಕ ಹೋಗತ್ತೀನಿ ಅಣ್ಣ. ಹಾಂಟೇನ ಮಗ 2 ದಿವಸ ಆತ ಬಾಗ್ಲನ್ನ ತೆಗ್ದಿಲ್ಲ. 2 ದಿವಸದಿಂದ ಬುಟ್ಟಿ ಹೊತ್ಕೊಂಡು ಬರೋದು ನೋಡೋದು ಹೊಳ್ಳಿ ಹೋಗೋದು, ಬುಟ್ಟಿ ಹೊತ್ಕೊಂಡು ಬರೋದು ನೋಡೋದು ಹೊಳ್ಳಿ ಹೋಗೋದು ಮಾಡಿ ಮಾಡಿ ಸಾಕಾತ. ಅದಕ್ಕಾಗಿ ಇವತ್ತ ಮನ್ಯಾಗನ ಬುಟ್ಟಿ ಇಟ್ಟ ನೋಡ್ಕೊಂಡು ಹೋಗ್ಬೇಕಂತ ಹೇಳಿ ಬಂದನ. ಅದಕ್ಕೆ ಹೋಗತ್ತೀನಿ ಲಗುಟ್ನ. ಮತ್ತು ಅದ್ರಾಗ ಹಾಟೆನ್ ಲೈಟ್ ಬೇರೆ ಇರೋದಿಲ್ಲ, ಲೈಟ್ ಹೋದು ಅಂದ್ರೆ ಮತ್ತೆ ಯಾವಾಗ ಬರ್ತಾ ಯಾಮಲ್ಲ. ಅದಕ್ಕೆ ಈಗ ಲೈಟು ಇದ್ದು ಹೋಗಿ ನೋಡ್ಕೊಂಡ್ ಬರ್ಬೇಕಂತ ಹೇಳಿ ಬಂದಿನಿ. ಖಾರ ಕುಟ್ಟವ ಇಲ್ಲ ಅವ ಪಾರಕ್ಕ. ನಾನು ಅವನು ಖಾರ ಕುಟ್ಟಾರ ನೋಡ್ಬೇಕಂತ ಹೇಳಿ ಬಂದಿನ್ಯಾ. ಅವ ಇಲ್ದಾಗಂತ್ಲೆ ಮತ್ತೆ ಇಲ್ಲೇ ಲಕ್ಷ್ಮಕ್ಕನ ಹಿಮಾಲಿ ಮಾತಾಡ್ಕೋತ ಕೂತ್ ಬಿಟ್ಟಿನಿ ನಾನು. ನನಗೂ ಮನ್ಯಾಗ ಕಾರಿಲ್ಲ, ಒಂದ್ ಇಟ ಐತಿ. 2 ದಿವಸ ಅದು ಮೆಣಸಿನ್ಕಾಯಿ ಕಡಕ್ಕಂಗ ಬಿಸಿಲಿಗೆ ಒಣಗಿಸಿದನ. ಅದ ಇನ್ನು ಕುಟ್ಟಿಸ್ಬೇಕಂತೇಳಿ ನೋಡ್ಕೊಂಡು ಹೋಗ್ಬೇಕಂತೇಳಿ ಬಂದೀನಿ ನಾನು. ಇಲ್ಲ ಅವ.
ಅಯ್ಯೋ ದೇವ್ರ, ಹೌದೇನು? ಇಲ್ಲ ಹಂಗಾರ ಇವತ್ತೇವ. ಇಲ್ಲ ಬಾ, ಕುಂಡ್ ಬಾ, ಒಂದಿಟ್ಟು ಕೂತಿರ ಹೋಗಿ ಬಾ, ಕುಂಡ್ ಬಾ. ಅಯ್ಯೋ ದೇವ್ರ, ಹಿಂಗಂದ್ರ ಹೆಂಗ ಯವ್ವ? ಯಾವಾಗ ಬರ್ತಾನೆ ಇವ್ ಖಾರ ಕುಟ್ಟಾವ? ಅವ ಇದ್ರ ಲೈಟ್ ಇರ್ದಿಲ್ಲ, ಲೈಟ್ ಇದ್ರ ಅವ ಇರ್ದಿಲ್ಲ, ಹಂಗಾಗಿ ಹೋಗೈತಿ ನೋಡಿ ಊರಾಗಿರಿ ಒಟ್ಟ. ಐರಾಮ್ ಒಬ್ಬದಾನು ಖಾರ ಕುಟ್ಟಾವ ಅಂತ ಎಷ್ಟು ದಿಮಾಕ್ ನೋಡ ಅವಂದು ಒಟ್ಟ. ಅಂಗಡಿ ಖಾರ ತಂದು ಹಾಕಿ ಸಾಕಾಗೈತಿ ನನಗೆರೆ. ಪಲ್ಯ ಒಂದಿಟ್ಟು ರುಚಿ ಆಗತ್ತ ಯವ್ವ, ಬಾಯಿಗೆ ಒಂದಿಟ್ಟು ಟೇಸ್ಟ್ ಅನ್ನೋದ ಬರುವಾತ. ಚಲೋ ಹತ್ತದಿಲ್ಲ ನೋಡಿ ಅಂಗಡಿ ಖಾರ. ಎಟ್ಟರ ಕೊಂಡು ತಂದು ಹಾಕುದ ಯವ್ವ? ಹಿಂಗೆ ಹೋಗ್ತಾನೋ ತರ್ತಾನೋ, ಒಂದು ದಿವಸದಾಗ ಮುಗ್ದಿರ್ತೈತೆ ಖಾರ. ಈಡು ಬರ್ದಲ್ಲ ಮನ್ಯಾಗಿನ ಖಾರ ಗತೆ, ಖಾರ ಗತೆ ಅಂಗಡಿ ಖಾರ. ನೀನ ಹಿಂಗಂತಿ ಪಾರ್ತಕ್ಕ, ನಮ್ಮ ಮನ್ಯಾಗ ಅದಾವಲ್ಲ ಎರಡು ದೆವ್ವ, ಸಸ್ತೆರನ್ನೋ ದೆವ್ವ, ಅವಕ್ಕ ಅಂಗಡಿ ಖಾರನ ಬೇಕಂತ. ಅಂಗಡಿ ಖಾರ ಇಲ್ಲಂದ್ರ ಬಾಯಿಗೆ ರುಚಿನ ಬರ್ದಿಲ್ಲ ಅಂತ. ಯಾಕಂದ್ರ ಇಬ್ಬರಿಗೂ ಬುಗ್ನೇರಿಗೆ ಮೆಣಸಿನ್ಕಾಯಿ ತಂದು ಒಣಗಿಸಿ ಕುಟಿಸಿ ಮಸಾಲ ಅದಕ್ಕೆಲ್ಲ ಹಚ್ಚಿ ಇಡ್ಬೇಕಲ್ಲ ಖಾರ, ಅಂದಾಗ ರೆಡಿ ಆಗ್ತೈತಿ. ಅದೆಲ್ಲಿ ತ್ರಾಸ ಅಂತೇಳಿ ಅಂಗಡಿ ಖಾರ ತಂದ ಮಾಡಿ ಮಾಡಿ ಇಡ್ತಾವ ಪಲ್ಯ. ಅದು ನನಗೂ ಒಂದಿಟ್ಟು ರುಚಿ ಹತ್ತದಿಲ್ಲ. ಏನು ಮಾಡ್ತಿ, ನಿರ್ವ ಇಲ್ಲದ ಪ್ರಸಂಗ ಉಂತನ.
ಓಹೋ, ಇಲ್ಲೇ ಕೂತಾರಲ್ಲ ಹೆಂಗಸ್ರ. ಹೋಗಿ ಒಂದಿಟ ನನ್ನ ಸರ ತೋರಿಸ್ತಾನಿಲ್ಲ. ನಾ ಅಂದ್ರೆ ಯಾರು? ಬಿಲ್ಡಪ್ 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 ಬಾಳವನ. ಹೋಗಿ ಹೊಟ್ಟೆ ಉರಿಸ್ತಾನಿಲ್ಲ ಇವ್ರಿಗೆ ನನ್ನ ಕೊಳ್ಳಾಗಿನ ಬಂಗಾರದ ಸರ ತೋರಿಸಿ.
ಏನು ಹೆಂಗಸ್ರ ಕೂತೀರಿ? ಕೆಲಸ ಎಲ್ಲ ಮುಗೀತು ನಿಮ್ಮ ಮನ್ಯಾಗಿಂದ?
ಏ ಪಾರ್ತಕ್ ಲಕ್ಷ್ಮಕ್ಕ, ಈಕಿ ಇಲ್ಲಿ ನಿಂತು ಮಾತಾಡತ್ತಾಳಪ್ಪ ಅಂದ್ರೆ ಈಕಿದ ಏನೋ ಇರ್ಬೇಕು ಸುದ್ದಿ ಅಂದಾಗ ಇಲ್ಲಿ ಬಂದು ನಿಂತಾಳ ನಮ್ಮ ಕಡೆ. ಇಲ್ಲಾಂದ್ರೆ ಈಕಿ ಯಾರನ್ನ ಮಾತಾಡ್ಸೋದಿಲ್ಲ, ಈಕಿ ಹಗರಿಲ್ಲ ಈಕಿ ಬಾಳಿ. ಏ ಕಲ್ಲವ, ನಮ್ಗೆ ಎದಕ್ಕೆ ಬೇಕ? ಎದಕ್ಕೆ ಬರ್ವಾಳಾಕಿ ಮಾತಾಡ್ಸತ್ತಾಳಿಲ್ಲೋ ಬಂದ ಮಾತಾಡೋದಕ್ಕೆ ಏನು ಹೋಗೈತಿ ಹೇಳು.
ಅಯ್ಯೋ ಬಾಳಕ್ಕ, ಎಂದರೆ ಮನ್ಯಾಗಿನ ದಗದ್ ಮುಗಿಯಾಕ ಸಾಧ್ಯತಿ? ಬ್ಯಾರೆ ಕೆಲಸ ಮುಗಿರು ಮನ್ಯಾಗಿನ ಕೆಲಸಗಳೇ ಒಟ್ಟ ಮುಗಿದೇ ಇಲ್ಲ ನೋಡು. ನಾನು ಆ ಖಾರ ಕುಟ್ಟ ಅವಧಾನ ಇಲ್ಲ ನೋಡ್ಕೊಂಡು ಹೋಗ್ಬೇಕಂತ ಬಂದೀನಿ. ಇಲ್ಲೇ ಲಕ್ಷ್ಮಕ್ಕನ ಕಡೆ ಮಾತಾಡ್ಕೋತ ಕೂತು ಬಿಟ್ಟಿನಿ. ಕುಂಡ ನಾಕತ್ರ ಲಕ್ಷ್ಮಕ್ಕ ಭಾಳ ಜೋರು ಮಾಡಕತ್ರ, ಕುಂಡು ಕುಂಡು ಅಂತೇಳಿ ಕೂತು ಬಿಟ್ಟಿನಿ ಇಲ್ಲೇ.
ಅದು ಮಾತ್ರ ಕರೆನೇ ಹೇಳತ್ತಿ ಬಿಡು. ಮನ್ಯಾಗಿನ ಕೆಲಸ ಎಂದರೆ ಮುಗಿಯಾಕ ಸಾಧ್ಯತಿ? ಮುಗಿದೆ ಇಲ್ಲ ಬಿಡು. ದೇವ್ರ ದಯದಿಂದ ನನಗೆ ಬಂಗಾರದಂತ ಸಸ್ತರ ಕೊಟ್ಟಿದ್ದಾರೆ ಯವ್ವ. ನನಗೆ ಒಂದು ಕೆಲಸ ಮಾಡಕ್ಕೆ ಹಚ್ಚದಿಲ್ಲ ನೋಡು. ನಾ ಕುತ್ತಲ್ಲೇ ಚಾ, ಕುತ್ತಲ್ಲೇ ನೀರ, ಕುತ್ತಲ್ಲೇ ಊಟ, ಏನು ಬೇಕೆಲ್ಲ ಕೇಳಿ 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 ಅದನ್ನ ತಂದು ಕೊಡ್ಲಿ ಅತ್ತಿ, ಇದನ್ನ ತಂದು ಕೊಡ್ಲಿ ಅಂತ ಹೇಳಿ ಕೇಳಿ ಕೇಳಿ ತಂದು ತಂದು ಕೊಡ್ತಾರ. ಉಸ್ಸಪ್ಪ, ಹಾಂಟ್ಯಂದ ಕೊಳ್ಳಾಗ ಬಿಗ್ದಂಗ ಆಗತೈತೆ ಯವ್ವ. ನಿಮ್ಮೆಲ್ಲರಿಗೂ ನನ್ನ ಕೊಳ್ಳ ಕಾಣತೈತಿ? ಏ ಕಲ್ಲವ್ವ, ನೋಡ ನನ್ನ ಕೊಳ್ಳ ಕಾಣತೈತಿ? ಲಕ್ಷ್ಮವ್ವ, ನಿಂಗೆ ಕಾಣತೈತಿ ನನ್ನ ಕೊಳ್ಳ? ಪಾರಕ್ಕ, ನಿಂಗೂ ಕಾಣತೈತಿಲ್ಲ ನನ್ನ ಕೊಳ್ಳ?
ಅದು ಏನಂದ್ರ, ನನ್ನ ಮಕ್ಕಳ ನನ್ನ ಸೊಸ್ತೆರ ಅದಾರ್ಲ, ಬ್ಯಾಡ ಬಿಡ್ರಿ ಬ್ಯಾಡ ಬಿಡ್ರಿ ಅಂತಂದ್ರೂ ಒತ್ತಾಯ ಮಾಡಿ ನನ್ನ ಬಂಗಾರ ಅಂಗಡಿ ಕರ್ಕೊಂಡು ಹೋಗಿ ಇಟ್ಟು ವಜ್ಜೆ ಇಟ್ಟು ತೂಕದ ಬಂಗಾರದ ನೆಕ್ಲೆಸ ಮಾಡಿಸಿ ನನ್ನ ಕೊಳ್ಳಾಗ ಹಾಕೇ ಬಿಟ್ರು. ಆವಾಗಿಂದ ನನಗೆ ವಾರ್ನಿಂಗ್ ಮಾಡಿದಾರ ಅವರು, ಈ ನೆಕ್ಲೆಸ್ದು ಏನಾರು ತೆಗದಿ ಯಾವ ಅತ್ತಿ ನಿನ್ನ ಬಿಡುದಿಲ್ಲ ಅಂತ ಹೇಳಿ. ಅದಕ್ಕಾಗಿ ನನಗೆ ಹಂಗೆ ಆಟ ವಜ್ಜೇ ಆಗತೈತಿ. ಅಂದ್ರೆ ಅವ್ರಿಗೆ ಖುಷಿ ಸಲುವಾಗಿ ನಾನು ಹಾಕೊಂಡು ನನ್ನ ಕೊಳ್ಳಾಗ.